ಹಾಜರಾತಿ ಹಾಗೂ ದಾಖಲಾತಿ ಇದ್ದರೂ ಶಾಲೆ ಮುಚ್ಚಿಸಲು ಬಿಇಒ ಕ್ರಮ. ಬೈಲಪ್ಪನಮಠದಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಅನುದಾನಿತ ಪ್ರೌಢಶಾಲೆ ಕೋರ್ಟ್ನಲ್ಲಿ ಯಥಾಸ್ಥಿತಿ ಕಳೆದುಕೊಳ್ಳುವಂತೆ ಆದೇಶವಾದರೂ ಬಿಇಒರವರಿಂದ ಅಕ್ರಮ. ಕನ್ನಡ ಶಾಲೆಯ ಉಳಿಸಬೇಕಾದ ಅಧಿಕಾರಿಗಳೇ ಕನ್ನಡ ಶಾಲೆಯ ಮೇಲೆ ಕ್ರಮ ಕೈಗೊಳ್ಳುತ್ತಿದ್ದಾರೆ. ಶಾಲೆಯ ಆಡಳಿತ ಮಂಡಳಿಯ ಅಧ್ಯಕ್ಷ ಸಿದ್ದಪ್ಪ ಗಂಭೀರ ಆರೋಪ. ನಾಲ್ಕು ವಾರಗಳ ಕಾಲ ಯಥಾಸ್ಥಿತಿ ಕಳೆದುಕೊಳ್ಳುವಂತೆ ಕೋರ್ಟ್ನಿಂದ ಆದೇಶ.
ಶಾಲೆಯಲ್ಲಿ ದಾಖ ದಾಖ ಇದು ಶೌಚಾಲಯ ಇದೆ, ಆಟದ ಮೈದಾನ ಇದೆ ಮತ್ತು ರೂಮ್ಗಳಿವೆ,
ಹ್ಞೂ ಹ್ಞೂ
ಎಲ್ಲ ಇದೆ. ಮೂಲಭೂತ ಸೌಕರ್ಯ ಎಲ್ಲ ಒದಗಿಸಿದ್ದೇನೆ.
ಮುಚ್ಚಕ್ಕೆ ಏನು ಕಾರಣ ಮತ್ತೆ ಅವ್ರಿಗೆ?
ಮ ಬರೇ ಹಾಜರಾತಿ ಇಲ್ಲಾರದೆ ಮಸ್ ಇದೊಂದೇ ನೆಪ ಇಟ್ಟುಕೊಂಡು ಮುದ್ದಾಪೂರ್ವಕವಾಗಿ ಮಕ್ಕಳು ಇರಲಾರ್ದಾಗ ಶಾಲೆಗೆ ಬರೋದು ಮುದ್ದಾಪೂರ್ವಕವಾಗಿ.
ಹ್ಞೂ ಹ್ಞೂ
ಮತ್ತು ಈಗಿರುವ ಮುಖ್ಯ ಗುರುಗಳು ಅವರು ಇಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಇವತ್ತು ಮಕ್ಕಳಿಲ್ಲ ಸರ್, ಶಾಲೆಗೆ ವಿಸಿಟ್ ಮಾಡಿ ಸರ್ ಅಂತೇಳಿ ಮುಖ್ಯ ದಾಖಲಾತಿ ಇದೆ. ಶಾರ್ಟ್ಸಲ್ಲಿ ದಾಖಲಾತಿ ಶಾರ್ಟ್ಸ್ದಲ್ಲಿ ಇದೆ. ಆಲ್ರೆಡಿ ನಾನು ಇದೊಂದು ವರ್ಷ ನನಗೆ ಕಾಲಾವಕಾಶ ಕೊಡು ಅಂತೇಳಿ ಮಾನ್ಯ ಸರ್ಕಾರಕ್ಕೆ, ಕಮಿಷ್ನರ್ಗೆ, ಡಿ ಡಿ ಪಿ ಅವರಿಗೆ, ಮಾನ್ಯ ಬಿ ಅವರಿಗೆ ಎಲ್ಲರಿಗೂ ಕೊಟ್ಟರು ಸಹಿತ ಇವರು ಮಾತ್ರ ಬಿ ಅವರು ನಮ್ಮ ಶಾಲೆಯ ಮೇಲೆ ಎಸ್ ಸಿ ಎಸ್ ಟಿ ಶಾಲೆಗಳ ಮೇಲೆ ಕಣ್ಣಿಟ್ಟು ಮುದ್ದಾಪೂರ್ವಕವಾಗಿ ಎಸ್ ಸಿ ಎಸ್ ಟಿ ಶಾಲೆಗಳನ್ನು ಮುಚ್ಚಬೇಕಂತ ಮಾಡಿದ್ದಾರೆ. ಸರ್, ದಿನಾಂಕ ಇವತ್ತು ಹದಿನೇಳು ಮೂರು ಎರಡು ಸಾವಿರ ಇಪ್ಪತ್ತೈದರಂದು ಮಾನ್ಯ ಶ್ರೀ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಈಗಿರುವ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶಾಲೆಗೆ ನೋಟಿಸನ್ನು ಮುಚ್ಚಿ, ನಿಮ್ಮ ಶಾಲೆ ಮುಚ್ಚದ, ನಿಮ್ಮ ಶಾಲೆ ನಡೀಬಾರ್ದು ಅಂಥೇಳಿ ದಬ್ಬಾಳಿಕೆ ಹಾಕಿ ಮಕ್ಕಳು ಬಂದು ಮಕ್ಕಳ ಎದುರಿಗೆ ಏ ಶಾಲೆ ಮುಚ್ಚದ, ಬೇರೆ ಕಡೆ ಟಿ ಸಿ ತೊಗೊಂಡೋಗಿ ನಾವು ಬೇರೆ ಶಾಲೆಗೆ ಕೂಡಿಸ್ತಿ ಕೂಡಿಸ್ತೀನಿ ಅಂಥೇಳಿ ಮಕ್ಕಳಿಗೂ ದಬ್ಬಾಳಿಕೆ ಹಾಕಿದ್ದಾರೆ.
ಯಾವ ಶಾಲೆ ಅಂತ ಹೇಳ್ರಿ?
ಶ್ರೀ ಲಕ್ಷ್ಮೀ ನರಸಿಂಹ ಅನುದಾನಿತ ಪ್ರೌಢಶಾಲೆಯಲ್ಲಿ ಮತ್ತು ಗಾಣದಾಳ ಶಾಲೆ ಮುಚ್ಚಿರುವುದರಿಂದ ಆ ಶಾಲೆಯ ಮಕ್ಕಳನ್ನು ನಾನು ಮ ಪಾಲಕರ ಮನವೊಲಿಸಿ ನಮ್ಮ ಶಾಲೆಗೆ ದಾಖಲಾತಿ ಮಾಡಿಕೊಂಡಿದ್ದೆ. ಆದರೂ ಅದು ಅಲ್ಲಿಯ ಶಿಕ್ಷಕರಿಗೆ ಮತ್ತು ಪಾಲಕರಿಗೂ ದಬ್ಬಾಳಿಕೆ ಹಾಕಿ ಟಿ ಸಿಗಳನ್ನು ಅಲ್ಯಾಕೆ ಕೊಟ್ಟಿದ್ರಿ, ಶಾಲೆ ಮುಚ್ಚುವ ಶಾಲೆಗಳಿಗೆ ಟಿ ಸಿ ಯಾಕೆ ಕೊಟ್ಟಿದ್ರಿ ನೀವು ಅಂತೇಳಿ ಅವರಿಗೆ ದಬ್ಬಾಳಿಕೆ ಹಾಕಿ ಟಿ ಸಿಗಳನ್ನು ಮರಳಿ ಕೊಡಿಸಿದ್ದಾರೆ.
ಯಾರೇ ಅಂತ
ಮಕ್ಕಳ ಸಂಖ್ಯೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಎಷ್ಟು ಸಂಖ್ಯೆ ಇದೆ ನಿಮ್ಮ ಶಾಲೆಯಲ್ಲಿ?
ನಮ್ಮ ಮಕ್ಕಳ ಸಂಖ್ಯೆ ತೊಂಬತ್ತ ಏಳು ದಾಖಲಾತಿ ಇರುತ್ತದೆ, ಹಾಜರಾತಿ ಎಪ್ಪತ್ತಾರು ಇರುತ್ತದೆ. ಈಗ ಪರೀಕ್ಷೆ ನಡೆದ ನಡೆದಾಗ ಬಂದು ಪರಿಶೀಲನೆ ಮಾಡುವುದು ಬಿಟ್ಟು ಶಾಲೆ ಮುಚ್ಚಲಿಕ್ಕೆ ಓಡಾಡ್ತಾ ಇದ್ದಾರೆ. ಎಸ್ ಸಿ ಎಸ್ ಟಿ ಶಾಲೆ ಅಂದರೆ ಅವರಿಗೆ ಆಗಿ ಬರುವುದಿಲ್ಲ. ನಮ್ಮದು ಎಸ್ ಟಿ ಶಾಲೆ. ನಮ್ಮ ಮಗಳು ಮಾತಾಡಿದ್ರೆ ನೀ ಯಾಕೆ ಮಾತಾಡ್ತೀಯ ಅಂತೇಳಿ ನಮ್ಮ ಮಗಳಿಗೆ ಏಕವಚನದಲ್ಲಿ ಮಾತಾಡ್ತಾರೆ.
ನಮ್ಮ ಮಗಳಿಗೆ ಸದ್ಯ ದಬ್ಬಾಳಿಕೆ ಮಾಡ್ತಾರೆ. ಹೆಣ್ಣು ಮಕ್ಕಳು ಅಂದರೆ ಅವ್ರಿಗೆ ಇದು ಇಲ್ಲ.